Hi everyone, welcome back. So ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ನಾನು ವರ್ಕ್ ಮಾಡಿರೋಂಥ ಬ್ಲೌಸ್ದು ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ ಅಂತ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಆ ಬ್ಲೌಸಲ್ಲಿ ಯಾವ್ಯಾವ ಥರ ವರ್ಕ್ ಮಾಡಿದ್ದೀನಿ ಆಲ್ರೆಡಿ ತೋರಿಸಿದ್ದೀನಿ, ಬಟ್ ಸ್ಟಿಲ್ ಒಂದು ಎಕ್ಸ್ಪ್ಲನೇಷನ್ ಮುಖಾಂತರ ಹೇಳಿದ್ರೆ ಇನ್ನೂ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾನು ಮಾರ್ಕಿಂಗ್ ಮಾಡಿರೋ ಅಂಥದ್ದು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಅದರದ್ದು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಬಟ್ ಜಸ್ಟ್ ಕೆಲವೊಂದು ಪಿಕ್ಸ್ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಮಾರ್ಕಿಂಗ್ ಮಾಡೋದು ನಾನು ಲಾಸ್ಟಲ್ಲಿ ಎಲ್ಲ ಆರಿ ವರ್ಕ್ದು ಕಂಪ್ಲೀಟ್ ಮುಗಿದ ಮೇಲೆ ನಾನು ಮಾರ್ಕಿಂಗ್ ಮಾಡುವಂಥ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇವಾಗಲೇ ಮಾರ್ಕಿಂಗ್ ಮಾಡೋದು ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಅದು ಮಾ ಅದು ಕಲಿಯೋದಾ ಇಲ್ಲ ಇದು ಕಲಿಯೋದಾ ಅಂತ ಫುಲ್ ಕನ್ಫ್ಯೂಷನ್ ಸ್ಟೇಟಲ್ಲಿ ಹೋಗ್ತೀವಿ. ಅದಕ್ಕೋಸ್ಕರ ನಾನು ಮಾರ್ಕಿಂಗ್ ಮಾಡೋದನ್ನು ಲಾಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಜಸ್ಟ್ ನಾನು ಏನು ಅಸೈನ್ಮೆಂಟ್ ಕಂಪ್ಲೀಟ್ ಮಾಡಿ ಮುಗಿಸಿದ್ದೀನಿ ಅನ್ನೋದ್ರದ್ದು ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾಯಿದ್ದೀನಿ ಅಷ್ಟೇ. ನಾನಿಲ್ಲಿ ಮಾರ್ಕಿಂಗ್ ಮಾಡಿರೋ ಕೆಲವೊಂದು ಪಿಕ್ಸ್ ಆ್ಯಡ್ ಮಾಡ್ತೀನಿ. ಇದು ಬ್ಯಾಕ್ ನೆಕ್. ಸೊ ಇಲ್ಲಿ ಮಾರ್ಕಿಂಗ್ ಮಾಡೋದು ಸ್ಟಾರ್ಟಿಂಗ್ ನಮಗೆ ಕನ್ಫ್ಯೂಷನ್ ಆಗ್ಬೋದು, ಕಷ್ಟ ಅಂತಲೂ ಅನ್ನಿಸ್ಬೋದು. ಬಟ್ ಕ್ಲೀನಾಗಿ ಒಂದು two to three times practice ಮಾಡಾದಮೇಲೆ ನಮಗೆ ಈಸಿ ಅಂತಲೇ ಅನಿಸುತ್ತೆ, ಅಷ್ಟು ನಮಗೆ ಕನ್ಫ್ಯೂಷನ್ಸ್ ಆಗಲ್ಲ. ಮಾರ್ಕಿಂಗ್ ಆದಮೇಲೆ ನಮಗೆ ನೆಕ್ಸ್ಟ್ ಸ್ಟೆಪ್ ಬರೋದೇ ಟ್ರೇಸಿಂಗ್. ಟ್ರೇಸಿಂಗಿಗೆ ಟ್ರೇಸಿಂಗ್ ಪೇಪರ್ ತೊಗೊಂಡು ಅದ್ರ ಮೇಲೆ ನಮಗೆ ಯಾವ ಡಿಸೈನ್ ಬೇಕೋ ಅದು ಆ ಡಿಸೈನ್ನ ಟ್ರೇಸ್ ಮಾಡ್ಕೋಬೇಕು. ಆ್ಯಂಡ್ ಕಂಪ್ಲೀಟಾಗಿ ಟ್ರೇಸ್ ಮಾಡ್ಕೋಬೇಕು ಎಲ್ಲ, ಏನು ಬ್ಯಾಕ್ ನೆಕ್ ಶೇಪಲ್ಲಾಗಿರ್ಬೋದು, ಫ್ರಂಟ್ ನೆಕ್ ಶೇಪಲ್ಲಿ, ಸ್ಲೀವ್ಸ್ಗೆ ಎಲ್ಲದಕ್ಕೂ ಕಂಪ್ಲೀಟಾಗಿ ನಾವು ಶೇಪ್ಸ್ ಡ್ರಾ ಮಾಡ್ಕೋಬೇಕು ಅಂತ ಏನಿಲ್ಲ. ಜಸ್ಟ್ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಶೇಪ್ಸ್ ಅಂದರೆ ಡಿಸೈನ್ ಡ್ರಾ ಮಾಡಿಕೊಂಡು ಟ್ರೇಸ್ ಮಾಡ್ಕೋಬೋದು. ಟ್ರೇಸಿಂಗ್ದು ಕೂಡ ನಾನು ನೆಕ್ಸ್ಟ್ ಏನು ಮಾರ್ಕಿಂಗ್ ಮಾಡಾದಮೇಲೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಇವಾಗ ಏನೋ ಅದರದ್ದು ನೆಸೆಸಿಟಿ ಇಲ್ಲ. ಇವಾಗ ಜಸ್ಟ್ aari work ಕಂಪ್ಲೀಟಾಗಿ ಕಲಿಯೋದ್ರ ಮೇಲೆ ಫೋಕಸ್ ಮಾಡಿದ್ರೆ ಸಾಕು. ಆ್ಯಂಡ್ ನೆಕ್ಸ್ಟ್ ಸ್ಟೆಪ್, ಇದು ತುಂಬಾ ಇಂಪಾರ್ಟೆಂಟ್ ಸ್ಟೆಪ್. ನಾವು ಕ್ಲಾತ್ ಮೇಲೆ ಯಾವ ರೀತಿ ಟ್ರೇಸ್ ಮಾಡ್ಕೊತೀವಿ ಅಂದರೆ ಮೇಯ್ನ್ ಡಿಸೈನ್ aari work ಹೇಗೆ ಕಾಣಿಸ್ಬೇಕು, ಯಾವ ರೀತಿ ಬರಬೇಕು ಬ್ಲೌಸ್ ವರ್ಕ್ ಅನ್ನೋದು ಎಲ್ಲನೂ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಹೇಗೆ ಟ್ರೇಸ್ ಮಾಡ್ಕೊತೀರ ಅನ್ನೋದ್ರ ಮೇಲೆ. ಟ್ರೇಸ್ ಏನಾದರೂ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಹೆಚ್ಚು ಕಮ್ಮಿ ಆಯಿತು ಅಂದರೆ ವರ್ಕ್ ಕ್ಲೀನಾಗಿ ಬರೋದಿಲ್ಲ. ನಾವೀಗ ಟ್ರೇಸ್ ಹೆಂಗೆ ಮಾಡಿರ್ತೀವೋ ಅದ್ರ ಮೇಲೇ ವರ್ಕ್ ಮಾಡ್ಕೊಂಡು ಹೋಗ್ತೀವಿ. ಟ್ರೇಸ್ ಮಾಡಾದಮೇಲೆ ಓಕೆ ಸರಿಯಾಗಿ ಬಂದಿಲ್ಲ, ರಬ್ ಮಾಡಿ ಮಾಡೋಣ ಅಂದರೆ ಅದು ಯಾವುದು ಕ್ಲೀನಾಗಿ ವರ್ಕ್ ಆಗೋಲ್ಲ. ಸೊ ಅದನ್ನು ನಾವು ಕ್ಲೀನಾಗಿ ಫೋಕಸ್ ಮಾಡಿ ನೋಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ನಾನು ಎಕ್ಸ್ಟ್ರಾ ಕ್ಲಾತ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. Because back neck ಏನಿರುತ್ತೆ ಅದನ್ನು ಫ್ರೇಮ್ಗೆ ಫಿಕ್ಸ್ ಮಾಡ್ಕೊಳ್ಳೋವಾಗ ಇಲ್ಲಿ ಹಿಂದೆಗಡೆ ಕ್ಲಾತ್ ಶಾರ್ಟೇಜ್ ಆಗುತ್ತೆ, ಫ್ರೇಮ್ಗೆ ಕಂಪ್ಲೀಟಾಗಿ ಫಿಕ್ಸ್ ಮಾಡೋದಕ್ಕಾಗಲ್ಲ. ಸೊ ನಾನಿಲ್ಲಿ ಎಕ್ಸ್ಟ್ರಾ ಕ್ಲಾತ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಕ್ಲಾತ್ನ ಇಲ್ಲಿ ಆರಿ ಫ್ರೇಮ್ಗೆ ಈ ರೀತಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ.
ನೋಡ್ಬೋದು. ಲಾಸ್ಟಲ್ಲಿ ಇಲ್ಲಿ ಎಕ್ಸ್ಟ್ರಾ ನಮಗೆ ಕ್ಲಾತ್ ಬೇಕು ಅಂತ ನಾನು ಇದಕ್ಕೆ ಹೇಳಿದ್ದು. ಮೇನ್ ಕ್ಲಾತ್ ಶಾರ್ಟೇಜ್ ಬರ್ತಿರೋದ್ರಿಂದ ಎಕ್ಸ್ಟ್ರಾ ಕ್ಲಾತ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನಾನು ಸ್ಟಿಚ್ ಅಂದರೆ ವರ್ಕ್ ಮಾಡುವಾಗ ವಿಡಿಯೋ ಮಾಡ್ಕೊಂಡಿಲ್ಲ, ಬಟ್ ಕೆಲವೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಆ ಕ್ಲಿಪ್ಪಿಂಗ್ ಇಟ್ಕೊಂಡು ಎಕ್ಸ್ಪ್ಲೈನ್ ಮಾಡೋದಕ್ಕಾಗ್ತಿಲ್ಲ. ಸೊ ನಾನು ಕಂಪ್ಲೀಟ್ ಆದಮೇಲೆ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ ನೋಡ್ಬೋದು, ಫಸ್ಟು ಇಲ್ಲಿ ನಾನು ಝರಿ ಝರಿ ಥ್ರೆಡ್ ಯೂಸ್ ಮಾಡಿದ್ದೀನಿ. ಝರಿ ಥ್ರೆಡ್ ಯೂಸ್ ಮಾಡಿ ಟೂ ಲೇಯರ್ ಚೈನ್ ಹಾಕಿದ್ದೀನಿ. ಇದು ಕಂಪಲ್ಸರಿ. ನೀವು ಯಾವುದೇ ಒಂದು ವರ್ಕ್ ಮಾಡಬೇಕು ಅಂತ ಅಂದ್ರೂ, ಯಾವುದೇ ಒಂದು ಬ್ಲೌಸ್ ಡಿಸೈನ್ ಮಾಡಬೇಕು ಅಂದ್ರೂ ನೀವು ಫಸ್ಟು ಝರಿ ಥ್ರೆಡ್ಡಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಝರಿ ಥ್ರೆಡ್ ಯೂಸ್ ಮಾಡಿ two or three layer chain stitch ಹಾಕಲೇಬೇಕು. At least minimum two layer ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಝರಿ ಥ್ರೆಡ್ಡಿಂದ ಚೈನ್ ಹಾಕಾದ್ಮೇಲೆ ಬೇಕಾದರೆ ನೀವು if in case blue, green, red ಯಾವುದಾದ್ರೂ ಅಷ್ಟೇ ಸೀರೆ ಕಲರ್, ಸ್ಯಾರಿ ಕಲರ್ ಏನಿರುತ್ತೆ ಆ ಕಲರ್ ಮೇಲೆ ನೀವು ಬೇಕಾದರೆ ಮತ್ತೆ ಕಾಟನ್ ಥ್ರೆಡ್ ಯೂಸ್ ಮಾಡಿಕೊಂಡು ಪರ್ಟಿಕ್ಯುಲರ್ ಕಲರ್ ಯೂಸ್ ಮಾಡಿಕೊಂಡು ಚೈನ್ ಸ್ಟಿಚ್ ಹಾಕೋಬೋದು. ಅಷ್ಟನ್ನು ಆದಮೇಲೆ ನೆಕ್ಸ್ಟು ನೀವು ಝ ಏನು ಶುಗರ್ ಬೀಡ್ಸ್ ಯೂಸ್ ಮಾಡ್ತೀರಾ, ಇಲ್ಲ three M M bead use ಮಾಡ್ತೀರಾ, ಅಥವಾ ಸ್ಟೋನ್ ಚೈನ್ ಯೂಸ್ ಮಾಡ್ತೀರಾ, ಎಲ್ಲ ನಿಮಗೆ ಬಿಟ್ಟಿದ್ದು. ಏನು ಬೇಕಾದರೂ ಹಾಕಿ ನೀವು ಇಲ್ಲಿ ಡಿಸೈನ್ ಮಾಡ್ಕೋಬೋದು. ಈ ರೀತಿ ಒಂದು ಯು ಶೇಪ್ ಆರ್ ಯಾವುದಾದ್ರೂ ಶೇಪ್, ಪಾಟ್ ನೆಕ್ ಶೇಪ್ ಆಗಿರ್ಬೋದು, ವಿ ಶೇಪ್, ಯಾವುದಾದ್ರೂ ರೌಂಡ್ ಶೇಪ್ ಆಗಿರ್ಬೋದು, ಯಾವ ಶೇಪ್ ಆಗುತ್ತೋ ಆ ಶೇಪಲ್ಲಿ ನಾವು ಈ ರೀತಿ ಡಿಸೈನ್ ಮಾಡ್ಕೋಬೇಕಾಗತ್ತೆ. ಮೇಲೆ ಇನ್ನೂ ಸ್ಟೋನ್ ಚೈನಿಂದ ಹಾಕಿ ವರ್ಕ್ ಮಾಡೋಣ ಅಂತ ಅಂದ್ಕೊಂಡೆ. Because ಇಲ್ಲಿ ನೋಡ್ಬೋದು, ಇದಕ್ಕೂ ಇದಕ್ಕೂ ಈ ಡಿಸೈನ್ಗೂ ಮತ್ತು ಈ ಲೈನ್ಗೂ ಗ್ಯಾಪ್ ತುಂಬ ಇದೆ. ಇಷ್ಟೊಂದು ಗ್ಯಾಪ್ ಇಷ್ಟೊಂದು ಗ್ಯಾಪ್ ಬಂದರೆ ಅಷ್ಟು ಲುಕ್ ಕಾಣಲ್ಲ. ಬಟ್ ನಾನು ಟ್ರೇಸಿಂಗ್ ಮಾಡುವಾಗ ನನಗೆ ಗೊತ್ತಾಗಲಿಲ್ಲ ಎಷ್ಟೊಂದು ಗ್ಯಾಪ್ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಸ್ಟೋನ್ ಚೈನ್ ಹಾಕಿ ಇನ್ನೂ ಡಿಸೈನ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನನಗಷ್ಟು ಟೈಮ್ ಇಲ್ದಲೇ ಇರೋ ರೀಸನ್ಗೆ ನಾನು ಏನೂ ವರ್ಕ್ ಮಾಡಿಲ್ಲ, because assignment ಬೇಗ ಸಬ್ಮಿಟ್ ಮಾಡಬೇಕಿತ್ತು. ನೀವು ಬೇಕಾದರೆ ಈ ರೀತಿ ಗ್ಯಾಪ್ ಕಾಣ್ದಲೇ ಇರೋ ಅಷ್ಟು ನೋಡ್ಬೋದು, ಇಲ್ಲೆಲ್ಲ ಗ್ಯಾಪ್ ಎಷ್ಟಿದೆ ಅಂತ. ಸೊ ಈ ರೀತಿ ಗ್ಯಾಪ್ ಏನು ಕಾಣ್ದಲೇ ಇರೋ ಥರ ಇನ್ನೂ ಒಂದು ಲೇಯರ್ ಸ್ಟೋನ್ ಚೈನ್ ಅಥವಾ ಬೇರೆ ಏನಾದರೂ ಡಿಸೈನ್ ಮಾಡ್ಕೋಬೋದು. ನೆಕ್ಸ್ಟ್ ಇಷ್ಟಾದ ಮೇಲೆ ಈ ನಾರ್ಮಲ್ ಡಿಸೈನ್ ಏನಿದೆ ಇದ್ರ ಮೇಲೆ ನಾವು ನಾನು ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟ್ ಇಲ್ಲಿ ನಾನು ಇಲ್ಲಿ ಕುಂದನ್ಸ್ ಕಾಣ್ತಿರ್ಬೋದು, ಇಲ್ಲೊಂದು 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 ಕುಂದನ್ಸ್ ಸ್ಟಿಕ್ ಮಾಡ್ತಾ ಹೋಗಿದ್ದೀನಿ. ಬ್ಲೂ ವಿತ್ ಪಿಂಕ್ ಈ ಎರಡು ಶೇಡಲ್ಲಿ ನಾನು ಇಲ್ಲಿ ವರ್ಕ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಬ್ಲೂ ಮತ್ತು ರೆಡ್ ಈ ಕುಂದನ್ಸ್ ಎಲ್ಲ ನನಗೆ ಆಲ್ಮೋಸ್ಟ್ ಕೋರ್ಸ್ ಅವರೇ ಪ್ರೊವೈಡ್ ಮಾಡಿದರು. ಅದೇ ಕುಂದನ್ಸ್ನ ಫಸ್ಟು ಸ್ಟಿಕ್ ಮಾಡಿ ಅದು ಪೂರ್ತಿ ಕಂಪ್ಲೀಟಾಗಿ ಡ್ರೈ ಆಗೋವರೆಗೂ ಬಿಟ್ಟು ಅದಾದಮೇಲೆ ನಾನು ಫಸ್ಟು ಶುಗರ್ ಬೀಡಿಂದ ಕವರ್ ಮಾಡ್ತಾ ಬಂದೆ. ನೀವು ಶುಗರ್ ಬೀಡಾದರೂ ಯೂಸ್ ಮಾಡ್ಕೋಬೋದು ಅಥವಾ ಬೇರೆ ಏನಾದರೂ ವರ್ಕ್ ಮಾಡ್ಕೋಬೋದು. ಚಮ್ಕೀಸ್ ಯೂಸ್ ಮಾಡ್ಬೋದು, ಸ್ಟೋನ್ ಚೈನ್ ಯೂಸ್ ಮಾಡ್ಬೋದು, ಎಲ್ಲ ಡಿಪೆಂಡ್ಸ್ ಆನ್ you ಅಷ್ಟೇ. ನಾನು ಜಸ್ಟ್ ಇಲ್ಲಿ ಶುಗರ್ ಬೀಡ್ಸ್ ಯೂಸ್ ಮಾಡಿದ್ದೀನಿ. ಶುಗರ್ ಬೀಡ್ ಆದಮೇಲೆ ತ್ರೀ ಎಮ್ ಎಮ್ ಬೀಡ್, ಅದಾದಮೇಲೆ ಮತ್ತೆ ಶುಗರ್ ಬೀಡ್ ಹಾಕಿ ಔಟರ್ ಲೇಯರಲ್ಲಿ ನೋಡ್ಬೋದು ಮೇಯ್ನಾಗಿ ಚೈನ್ ಮತ್ತು ಝರಿ ಥ್ರೆಡ್ ಯೂಸ್ ಮಾಡಿಕೊಂಡು ಚೈನ್ ಹಾಕಿದ್ದೀನಿ. ಪೂರ್ತಿ ಕಂಪ್ಲೀಟಾಗಿ ನಾನು ಔಟರ್ ಲೇಯರ್ಗೆ ಎಲ್ಲ ಕಡೆ ನಾನು ಝರಿ ಥ್ರೆಡ್ ಯೂಸ್ ಮಾಡಿಕೊಂಡು ಔಟ್ಲೈನ್ ಕೊಟ್ಕೊಂಡಿದ್ದೀನಿ. ಔಟ್ಲೈನ್ ಕೊಟ್ಟರೆ, ಝರಿ ಥ್ರೆಡ್ ಯೂಸ್ ಮಾಡಿ ಔಟ್ಲೈನ್ ಕೊಟ್ಟರೆ ಅಲ್ಲಿ ಒಂದು ಮೇಯ್ನ್ ಒಂದು ಲುಕ್ ಎನ್ಹಾನ್ಸ್ ಆಗೋದು. ಅದನ್ನು ನಾವು ಮೇಯ್ನ್ ಪಾಯಿಂಟ್ ನೆನ್ಪಿಟ್ಕೋಬೇಕು. ಶುಗರ್ ಬೀಡ್ ಹಾಕಾದ್ಮೇಲೆ ನೆಕ್ಸ್ಟ್ ಥ್ರೆಡ್ಸ್ ಒಂದು ಬ್ಲೂ ಆ್ಯಂಡ್ ಒಂದು ಪಿಂಕ್, ಈ ಎರಡು ಕಲರಲ್ಲಿ ನಾನು ಫಿಲ್ ಮಾಡ್ತಾ ಬಂದೆ. ಆ ಲೀಫ್ ಏನು ಡ್ರಾ ಮಾಡ್ಕೊಂಡಿದ್ದೆ ಆ ಲೀಫ್ ಆ ಲೀಫ್ಗೆ ಕಂಪ್ಲೀಟಾಗಿ ನಾನು ಇಲ್ಲಿ ಒಂದು ಇಲ್ಲಿ ಒಂದು ಎರಡು ಪ್ಲೇಸಲ್ಲಿ ನಾನು ಥ್ರೆಡ್ಡಲ್ಲಿ ಕಾಟನ್ ಇದು ಸಾರಿ ಸಿಲ್ಕ್ ಥ್ರೆಡ್ಡಲ್ಲಿ ಎರಡೆಳೆ ಟೂ ಲೇಯರಲ್ಲಿ ಎರಡೆಳೆ ಸಿಲ್ಕ್ ಥ್ರೆಡ್ ಯೂಸ್ ಮಾಡಿ ನಾನು ಫಿಲ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಒಂದು ಲೀಫ್ ಇದೆ, ಇಲ್ಲಿ ನಾನು cut beads cut beads use ಮಾಡಿ ಫಿಲ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಮೇಯ್ನ್ ಬಂದು ಜರ್ದೋಸಿ, ಜರ್ದೋಸಿನೂ ಕೂಡ ನಾನಿಲ್ಲಿ ಎಲ್ಲ ಥರನೂ ಬೀಡ್ಸ್ ಯೂಸ್ ಮಾಡಬೇಕು ಅಂತಲೇ ನಾನು ಪ್ಲ್ಯಾನ್ ಮಾಡಿ ಈ ಥರ ವರ್ಕ್ ಮಾಡಿದ್ದು. ಕೆಲವೊಂದು ಯೂಸ್ ಮಾಡೋದಕ್ಕಾಗಿಲ್ಲ, ಬಟ್ ಸ್ಟಿಲ್ ಆಲ್ಮೋಸ್ಟ್ ಎಷ್ಟಾಗುತ್ತೋ ಅಷ್ಟು ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಜರ್ದೋಸಿ ಕೂಡ ಯೂಸ್ ಮಾಡಿದ್ದೀನಿ. ಜರ್ದೋಸಿನ ನಾವು ಕಟ್ ಮಾಡ್ಕೊಳ್ಳುವಾಗ ತುಂಬ ಕೇರ್ಫುಲ್ಲಾಗಿ ಕಟ್ ಮಾಡ್ಕೋಬೇಕು, because ಒಂದೊಂದು ಒಂದೊಂದು ಸೈಜಲ್ಲಿ ಕಟ್ಟಾದರೆ ನಮಗೆ ಕ್ಲಿಯರಾಗಿ ಶೇಪ್ ಬರೋದಿಲ್ಲ, ಲೀಫ್ ಶೇಪ್ ಬರೋದಿಲ್ಲ. ಸೊ ಒಂದೇ ಸೈಜಲ್ಲಿ ನಾನಿಲ್ಲಿ ಪಾಯಿಂಟ್ ಸಿಕ್ಸ್ ಎಮ್ ಎಮ್ಮಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಶುಗ ಏನು ಝರಿ ಜರ್ದೋಸಿನ ಕಟ್ ಮಾಡಿಕೊಂಡು ನಾನು ಹಾಕಿರೋದು. ಆ್ಯಂಡ್ ಇನ್ನೊಂದೇನು ಅಂದರೆ ಜರ್ದೋಸಿನ ನಾನಿಲ್ಲಿ ಪ್ಲೇನಾಗಿ ಆ್ಯಡ್ ಮಾಡ್ಕೊಂಡಿದ್ದೀನಿ, ಏನು ಎಂಬೋಸ್ಡ್ ಫಿಲ್ಲಿಂಗ್ ಇಲ್ಲ ಇದರಲ್ಲಿ. ಎಂಬೋಸ್ಡ್ ಫಿಲ್ಲಿಂಗ್ ಕೂಡ ನೀವು ಮಾಡ್ಕೋಬೋದು. ಅಂದರೆ ಬಿಫೋರ್ ಇಲ್ಲಿ ಈಗ ಇಲ್ಲಿ ಏನು ಕಾಣ್ತಿದೆ ಈ ಕಟ್ ಬೀಡನ್ನ ನಾನು ಎಂಬೋಸ್ಡ್ ವರ್ಕ್ ಮಾಡಿರೋದು. ಅಂದರೆ ಕಟ್ ಬೀಡ್ ಹಾಕೋದಕ್ಕೂ ಮುಂಚೆ ನಾನು ಫಸ್ಟು ಝರಿ ಸಾರಿ ಜರ್ದೋಸಿನ ಒಂದು ಲೈನ್ ಜರ್ದೋಸಿನ ಹಾಕಿ ಅದಾದಮೇಲೆ ಅದ್ರ ಮೇಲೆ ನಾನು ಕಟ್ ಬೀಡ್ಸ್ನ ಹಾಕಿದ್ದೀನಿ. ಸೊ ಅದೇ ರೀತಿಯೇ ಇಲ್ಲೂ ಮಾಡ್ಕೊಬೋದು. ಜರ್ದೋಸಿ ಹತ್ರ ಕೂಡ ಕಟ್ ಬೀಡ್ಸ್ ಅಂದರೆ ಫಸ್ಟೇ ಒಂದು ಇನ್ನೊಂದು ಜರ್ದೋಸಿ ಆ್ಯಡ್ ಮಾಡಿ ಅದ್ರ ಮೇಲೆ ಎಂಬೋಸ್ಡ್ ವರ್ಕ್ ನಾನು ಆಲ್ರೆಡಿ ತೋರಿಸಿದ್ದೀನಿ ಅಂತ ಅಂದ್ಕೊತೀನಿ.
ಹಳೆ ವೀಡಿಯೋಸಲ್ಲಿ, ನೀವು ಬೇಕಾದರೆ ಅಲ್ಲಿ ಚೆಕ್ ಮಾಡ್ಕೋಬೋದು. If in case ನಾನು ಹಾಕಿಲ್ಲ ಅಂತ ಅಂದರೆ ಮತ್ತೆ ನಾನು ಆ್ಯಡ್ ಮಾಡ್ತೀನಿ, ಚೆಕ್ ಮಾಡಿ. ಇದ್ರ ಜೊತೆಗೆ ನಾವು ಇಲ್ಲಿ ಲೀಫ್ ಏನು ಫಿಲ್ ಮಾಡ್ಕೊಂಡಿದ್ದೀವಿ, ಈ ಲೀವ್ಸ್ ಇದರಲ್ಲೂ ಕೂಡ ನಾವು ಎಂಬೋಸ್ಡ್ ವರ್ಕ್ ಮಾಡ್ಕೋಬೋದು. ನಾನು ಇಲ್ಲಿ ಎಂಬೋಸ್ಡ್ ವರ್ಕ್ ಮಾಡಿಲ್ಲ, ಜಸ್ಟ್ ಇದಕ್ಕೆ ಮಾತ್ರ ನಾನು ಎಂಬೋಸ್ಡ್ ವರ್ಕ್ ಮಾಡಿದ್ದೀನಿ. ಇಲ್ಲಿ ಕೂಡ ಎಂಬೋಸ್ಡ್ ವರ್ಕ್ ಮಾಡಿಕೊಂಡ್ರೆ ಅದಿನ್ನೂ ಲುಕ್ ಎನ್ಹಾನ್ಸ್ ಆಗಿ ಕಾಣುತ್ತೆ, ಒಂಥರ ತ್ರೀ ಡಿ ಫೀಲ್ ನಮಗೆ ಕೊಡುತ್ತೆ. ಸೊ ಇಷ್ಟು ಪೂರ್ತಿ ವರ್ಕ್ ಆದಮೇಲೆ ನಾನು ಕಂಪ್ಲೀಟಾಗಿ ಎಲ್ಲನೂ ಝರಿ ಥ್ರೆಡ್ಡಿಂದ ಔಟ್ ಔಟ್ಲೈನ್ ಕೊಟ್ಕೊಂಡು ಬಂದಿದ್ದೀನಿ. ಒನ್ ಬೈ ಒನ್ ಮಾಡ್ಕೊಂಡು ಹೋಗಿದ್ದೀನಿ. ಫಸ್ಟ್ ಈಗ ಒಂದೊಂದೇ ಲೀಫ್ ನಾನು ಫಸ್ಟ್ ಈ ಡಿಸೈನ್ ಫಿಲ್ ಮಾಡ್ಕೊತೀನಿ, ಅದಾದಮೇಲೆ ಇಲ್ಲಿಗೆ ಬರ್ತೀನಿ ಅಂತ ಅಂದರೆ ಮೇ ಬಿ ಸ್ವಲ್ಪ ತುಂಬಾ ಥ್ರೆಡ್ಸ್ ಯೂಸ್ ಮಾಡ್ಕೋಬೇಕಾಗತ್ತೆ. ಸೊ ನಾನೇನು ಮಾಡ್ತೀನಿ, ಫಸ್ಟ್ ಎಲ್ಲದಕ್ಕೂ ಶುಗರ್ ಬೀಡಿಂದ ವರ್ಕ್ ಮಾಡಿ, ಅದಾದಮೇಲೆ ಜರ್ದೋಸಿಲಿ ವರ್ಕ್ ಮಾಡಿಕೊಂಡು, ಅದಾದಮೇಲೆ ಥ್ರೆಡ್, ಆ್ಯಕ್ಚುಲಿ ನನ್ನ ಹತ್ರ ಸಿಲ್ಕ್ ಥ್ರೆಡ್ಸ್ ಇರಲಿಲ್ಲ, ಈ ಕಲರು ಪಿಂಕಿಶ್ ಪಿಂಕ್ ಕಲರ್ ಇತ್ತು, ಬ್ಲೂ ಕಲರ್ ಇರಲಿಲ್ಲ. ನಾನು ಅದನ್ನು ತರಿಸ್ಕೊಂಡಿದ್ದು ಬ್ಲೂ ಕಲರ್ ಮತ್ತು ಈ cut bead and three M M bead ಖಾಲಿ ಆಗಿತ್ತು. So three M M bead, sugar and cut bead and ಮತ್ತು ಸಿಲ್ಕ್ ಥ್ರೆಡ್ ಇಷ್ಟನ್ನು ನಾನು ಮತ್ತೆ ಹೊಸದಾಗಿ ತರಿಸಿದ್ದು. ಮೆಟೀರಿಯಲ್ ಎಲ್ಲಿ ತರಿಸ್ದೆ ಅಂತಲೂ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆಲ್ರೆಡಿ ಕೆಲವೊಂದು ವಿಡಿಯೋದಲ್ಲಿ ನಾನು ಅಪ್ಲೋಡ್ ಅಂದರೆ ಹೇಳಿದ್ದೀನಿ ನಾನು ಮೆಟೀರಿಯಲ್ಸ್ ನಾರ್ಮಲಿ ಎಲ್ಲಿ ತರಿಸ್ತೀನಿ ಅಂತ. ಬಟ್ ಇದರಲ್ಲೂ ಕೂಡ ನಾನು ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಮೆಟೀರಿಯಲ್ಸ್ ಎಲ್ಲಿ ತರಿಸ್ದೆ ಅಂತ ಮತ್ತೆ ಇನ್ನೊಂದು ಸತಿ ಹೇಳ್ತೀನಿ. ಸೊ ಇಷ್ಟು ಪೂರ್ತಿ ಕಂಪ್ಲೀಟಾಗಿ ನಾನು ಇಲ್ಲಿ ವರ್ಕ್ ಮಾಡ್ಕೊಂಡಿರೋವಂಥದ್ದು, ಯೂಸ್ ಮಾಡಿ ವರ್ಕ್ ಮಾಡ್ಕೊಂಡಿರೋವಂಥದ್ದು. ಆ್ಯಂಡ್ ಇಲ್ಲೂ ಈ ಲೀಫ್ ಅಲ್ಲೂ ಕೂಡ ನಾನು ಜರ್ದೋಸಿನೇ ಫಿಲ್ ಮಾಡಿದ್ದೀನಿ. ಇದು ಯಾವುದು ಎಂಬೋಸ್ಡ್ ವರ್ಕ್ ಅಲ್ಲ, ಎಂಬೋಸ್ಡ್ ವರ್ಕ್ ಮಾತ್ರ ಇದೊಂದು ಅಷ್ಟೇ. ಇದ್ರ ಕೆಳಗಡೆ ನಾನು ಝರಿ ಜರ್ದೋಸಿ ಆ್ಯಡ್ ಮಾಡಿ ಅದ್ರ ಮೇಲೆ ನಾನು ಕಟ್ ಬೀಡ್ಸ್ ಆ್ಯಡ್ ಮಾಡ್ಕೊಂಡಿರೋದು. ಸೊ ಇದು ಪೂರ್ತಿ ಕಂಪ್ಲೀಟಾಗಿ ಈ ರೀತಿ ಕಾಣಿಸ್ತಿದೆ. ಸೊ ಇಲ್ಲಿ ನನಗೆ ಮೇಯ್ನ್ ಒಂದು ಅರ್ಥ ಆಗಿದ್ದೇನು ಅಂದರೆ, ಟ್ರೇಸಿಂಗ್ ಮಾಡ್ಕೊಳ್ಳುವಾಗ ನಮಗೆ ಇಲ್ಲಿ ಎಷ್ಟಕ್ಕೆ ನಾವೀಗ ಎಷ್ಟಕ್ಕೆ ಇಲ್ಲಿ ಡಿಸೈನ್ ಮಾಡ್ಕೊತೀವಿ, ಎಷ್ಟು ಲೇಯರ್ ಆ್ಯಡ್ ಮಾಡ್ಕೊತೀವಿ ಅನ್ನೋದನ್ನು ಕ್ಲೀನಾಗಿ ನಾವು ಸ್ಪೇಸ್ ಬಿಟ್ಕೊಂಡು ಆ ಟ್ರೇಸಿಂಗ್ನ ಪೂರ್ತಿ ಇಲ್ಲಿ ಕವರ್ ಆಗೋ ರೀತಿ ಮಾಡ್ಕೋಬೇಕು. ಇಲ್ಲಾಂದರೆ ತುಂಬಾ ಪ್ಲೇನಾಗಿ ಕಾಣುತ್ತೆ, ಅಷ್ಟು ವರ್ಕ್ ಇಲ್ಲ ಅನ್ನೋ ರೀತಿ ಕಾಣುತ್ತೆ. ಅಥವಾ ಇನ್ನೂ ನಮಗೆ ಟೈಮ್ ಇದೆ ಅನ್ನೋದಾದರೆ ಬೇಕಾದರೆ ಎಕ್ಸ್ಟ್ರಾ ಸ್ಟೋನ್ ಚೈನ್ ಆ್ಯಡ್ ಮಾಡ್ಕೋಬೋದು, ಅಥವಾ ಬ್ಲೂ ಆ್ಯಂಡ್ ಪಿಂಕಿಶ್ ಯೂಸ್ ಮಾಡ್ತಾಯಿದ್ದೀವಿ, ಸ್ಯಾರಿನಲ್ಲಿ ಬ್ಲೂ ಆ್ಯಂಡ್ ಪಿಂಕ್ ಕಲರ್ ಇದೆ ಅಂತ ಅಂದರೆ ಸಿಲ್ಕ್ ಥ್ರೆಡ್ ಯೂಸ್ ಮಾಡಿಕೊಂಡು ರಿಂಗ್ ನೋಟ್ಸ್ ರಿಂಗ್ ನೋಟ್ಸ್ ಅಂತ ಅದನ್ನು ನಾನು ಫ್ಯೂಚರಲ್ಲಿ ತೋರಿಸ್ತೀನಿ. ಆ ರಿಂಗ್ ನೋಟ್ಸ್ನ ನಾವಿಲ್ಲಿ ಹಾಕ್ತಾ ಬರ್ಬೋದು, ಅದು ಕೂಡ ಕವರ್ ಆಗುತ್ತೆ. ಇನ್ನು ಎಕ್ಸ್ಟ್ರಾ ಡಿಸೈನ್ಸ್ ಮಾಡ್ಕೋಬೋದು. ಸೊ ಇದೊಂದು ಟಿಪ್ನ ಕ್ಲೀನಾಗಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಇದು ಕಂಪ್ಲೀಟ್ ಬ್ಯಾಕ್ ನೆಕ್. ಅಷ್ಟು ಬಿಟ್ಟರೆ ನಾನಿಲ್ಲಿ ಎಕ್ಸ್ಟ್ರಾ ಏನೂ ಮಾಡಿಲ್ಲ.
ನೆಕ್ಸ್ಟ್ ಇದು sleeve, sorry front neck same ಡಿಸೈನೇ front ನೆಕ್ಕಲ್ಲೂ ಕೂಡ. ನೆಕ್ಸ್ಟ್ ನಾನೀಗ ಸ್ಲೀವ್ಸ್ ತೋರಿಸ್ತೀನಿ. ಇಲ್ಲಿ ಸ್ಲೀವಿಗೆ ನೋಡ್ಬೋದು ಸೇಮ್ ಡಿಸೈನೇ, ಬಟ್ ಎಕ್ಸ್ಟ್ರಾ ಏನು ಅಂತ ಅಂದರೆ ನಾನಿಲ್ಲಿ ಕೆಲವೊಂದು ಬುಟ್ಟಾಸ್ ವರ್ಕ್ ಆ್ಯಡ್ ಮಾಡಿದ್ದೀನಿ. ಸ್ಲೀವ್ ಪೂರ್ತಿ ಸ್ವಲ್ಪ ರಿಚ್ ಲುಕ್ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಜಸ್ಟ್ ಆ ಕುಂದನ್ಸ್ ಏನಿದೆ ಬ್ಲೂ ಆ್ಯಂಡ್ ಪಿಂಕ್ ಕುಂದನ್ಸ್ನ ನಾನಿಲ್ಲಿ ಅಟ್ಯಾಚ್ ಮಾಡಿಕೊಂಡು ಅದ್ರ ಸುತ್ತ ನಾನು ಶುಗರ್ ಬೀಡ್ಸ್ ಹಾಕಿ ವರ್ಕ್ ಮಾಡಿದ್ದೀನಿ. ಇನ್ನು ಕಂಪ್ಲೀಟ್ ಪೂರ್ತಿ ಇದು ಸೇಮ್ ಇದೆ. ಆ್ಯಂಡ್ ಅನದರ್ ಟಿಪ್, ಕುಂದನ್ ಹಾಕಿ ಅದ್ರ ಫುಲ್ ಸುತ್ತ ನಾವು ಶುಗರ್ ಚೇ ಶುಗರ್ ಬೀಡ್ ಹಾಕ್ತೀವಿ ಅಂತ ಅಂದಾಗ ಟೂ ಟೂ ಬೀಡ್ಸ್, ಈಗ ನಾರ್ಮಲ್ ಸ್ಟ್ರೈಟ್ ಲೈನಲ್ಲಿ ಆದರೆ ಟೂ ಟೂ ಬೀಡ್ಸ್ ಯೂಸ್ ಮಾಡಿ ನಾವು ಸ್ಟಿಚ್ ಮಾಡ್ತಾ ಹೋಗ್ತೀವಿ. ಇಲ್ಲಿ ಸ್ಟ್ರೈಟ್ ಲೈನಲ್ಲಿ ಟೂ ಟೂ ಬೀಡ್ಸ್ ಹಾಕಿ ನಾವು ಸ್ಟಿಚ್ ಮಾಡ್ತಾ ಹೋಗ್ಬೋದು. ಇಲ್ಲಿ ನಾವು ಟೂ ಟೂ ಬೀಡ್ಸ್ ಯೂಸ್ ಮಾಡಿ ಸ್ಟಿಚ್ ಮಾಡ್ತಾ ಹೋಗ್ತೀವಿ ಅಂತ ಅಂದರೆ ನಮಗೆ ಪ್ರಾಪರ್ ಶೇಪ್ ಬರೋದಿಲ್ಲ ಪ್ರಾಪರ್ ಶೇಪ್ ಬರೋದಿಲ್ಲ ಆ್ಯಂಡ್ ಅದು ಕರೆಕ್ಟಾಗಿ ರೌಂಡ್ ಶೇಪ್ ನಮಗೆ ಕಾಣಿಸೋದಿಲ್ಲ, ಕ್ಲೀನಾಗಿ ಕೂಡ ಲುಕ್ ಕೊಡಲ್ಲ. ಸೊ ಹಾಗಾಗಿ ನಾವೇನು ಮಾಡಬೇಕು, ಸಿಂಗಲ್ ಬೀಡ್ ಒಂದೊಂದೇ ಬೀಡ್ ಹಾಕಿ ಇಲ್ಲಿ ನಾವು ಕಂಪ್ಲೀಟಾಗಿ ಸ್ಟಿಚ್ ಮಾಡಬೇಕಾಗತ್ತೆ. ಟು ಟು ಬೀಡ್ಸ್ ಯೂಸ್ ಮಾಡಿ ಸ್ಟಿಚ್ ಮಾಡಿದ್ರೆ ಶೇಪ್ ಪರ್ಫೆಕ್ಟಾಗಿ ಬರೋದಿಲ್ಲ. ಇದಾದಮೇಲೆ ಇಲ್ಲಿ ಇಲ್ಲೂ ಕೂಡ ನಾನು ತೋರಿಸ್ತೀನಿ. ಇಲ್ಲೂ ಕೂಡ ನಾವು ಫಸ್ಟು ಸಿಂಗಲ್ ಬೀಡೇ ಯೂಸ್ ಮಾಡಿ ಈ ಕುಂದನ್ ಸರೌಂಡಿಂಗ್ ಏನಿದೆ ಪೂರ್ತಿ ಮಾಡಬೇಕು. ಆ್ಯಂಡ್ ಅದಾದಮೇಲೆ ತ್ರೀ ಎಮ್ ಎಮ್ ಬೀಡ್ ನಾನು ಇಲ್ಲೇನು ಯೂಸ್ ಮಾಡಿದ್ದೀನಿ, ಇದನ್ನು ಕೂಡ ಫಸ್ಟ್ ನಾವು ಸಿಂಗಲ್ ಬೀಡಾಗಿಯೇ ಹಾಕ್ಕೋಬೇಕು. ಅದಾದಮೇಲೆ ಬೇಕಾದರೆ ನಾವು ಟು ಟು ಬೀಡ್ಸ್ ಯೂಸ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟು ಶುಗರ್ ಬೀಡ್ ಏನು ಹಾಕಿದ್ದೀವಿ, ಕುನ್ ಶುಗರ್ ಬೀಡ್ ಆದಮೇಲೆ three M M bead, three M M bead ಆದಮೇಲೆ ನಾವು ಶುಗರ್ ಬೀಡ್ ಏನು ಮಾಡಿದ್ದೀವಿ, ಇಲ್ಲಿ ಬೇಕಾದರೆ ನಾವು ಟೂ ಟು ಬೀಡ್ ಯೂಸ್ ಮಾಡ್ಕೋಬೋದು. But first two line single bead hockey work ಮಾಡಿದ್ರೆ ಕ್ಲೀನಾಗಿ ಪ್ರಾಪರ್ ಶೇಪ್ ಬರುತ್ತೆ. ಯಾ, that's it. ನಾನು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಹೇಗೆಲ್ಲ ನಾನು ವರ್ಕ್ ಮಾಡಿದ್ದೀನಿ, ಏನೇನೆಲ್ಲ ಯೂಸ್ ಮಾಡಿಕೊಂಡು ಅಂತ ಅಂದ್ಬಿಟ್ಟು. I hope video ಎಲ್ರಿಗೂ ಕ್ಲಿಯರಾಗಿ ಅರ್ಥ ಆಗಿರುತ್ತೆ ಆ್ಯಂಡ್ ಇಷ್ಟ ಆಗಿರುತ್ತೆ ಅಂತ. ಆಲ್ಸೋ ಇದು ನನ್ನ ಫಸ್ಟ್ aari work ಬ್ಲೌಸ್, ನಾನು ಮಾಡಿರುವಂಥ ಫಸ್ಟ್ ವರ್ಕ್ ಇದು. ಆ್ಯಸ್ ಅ ಬಿಗಿನರ್ ನಾನು ಆದಷ್ಟು ಟ್ರೈ ಮಾಡಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಥರ ವರ್ಕ್ ಮಾಡಿ, ಎಲ್ಲ ಥರ ವರ್ಕ್ ಇದರಲ್ಲಿ ಮಾಡಿ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ I hope ಇದೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊತೀನಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ thank you, bye, have a nice day.